ಹಾ, ನನಗೂ ನಮ್ಮ ಮನೆಯವ್ರು ಒಮ್ಮೆ ಅಂದಿದ್ದ.
ಹ್ಮ್.
ಅದ ಒಂದಿನ ಮಾನ್ಯನಕ ಅದ ನಾಲ್ಕು ದಿನದ ಹಿಂದನದ.
ಹ್ಮ್.
ಈಗನ್ಕರ್ ಕೂಡಿಲ್ಲ.
ಹ್ಮ್.
ಅವತ್ತ ಏನಂದ್ರು, ಯಾಕೆ ಎಮೋಷನ್ ಆವತ್ತು, ಏನು ಬರವತ್ತು ಅಂತಂದ್ರವ ನನಗ.
ಹ್ಮ್.
ಏನು ಬರವತ್ತು, ನಂಗೆ ಮೂಡ ಬಲ್ಲಂದಿಲ್ಲ, ನನಗೆ ಎಮೋಷನ್ ಆಗಿಲ್ಲ ಇನ್ಯಾನ.
ಹ್ಮ್, ನನಗೂ ಹಂಗ ನೋಡು, ಒಮ್ಮೆ ಮೂಡ್ ಬರಂಗಿಲ್ಲ, ಒಮ್ಮೆ ಎಮೋಷನ್ ಆಗುದಿಲ್ಲ. ಅದ ಹಂಗ ಬರ್ಬೇಕಾದ್ರ ಮೊದಲು ಮಾತಿನ ಮುಖಾಂತರ ಪ್ರೀತಿಸ್ಬೇಕು.
ಹ್ಮ್. ಹಾ.
ಹ್ಮ್, ಮಾತಿನ ಮುಖಾಂತರ ಫುಲ್ ಪ್ರೀತಿ ಮಾಡಿ, ಹಗ್ ಮಾಡಿ, ಕಿಸ್ ಕೊಟ್ಟು, ಎಲ್ಲಾ ತರ ಮೈ ಕೈ ಎಲ್ಲಾ ಇದನ್ ಮಾಡಿ, ದನು ಹಿಂಗ ಆಗಿರ್ತತ್ಲೆ, ಆ ಮೈ ಎಲ್ಲಾ ಹಗುರ ಆಗ್ಬೇಕು. ಆಮ್ಯಾಲ ಆ ಕಡೆ ಬರ್ತೈತಿ ಅದ್ ಮೈಂಡ್ ದಿಂದ ಲಿಕ್ವಿಡ್.
ಇವ್ರ ನೀರ್ ಹಸಕ್ ಹೋಗುದಿತ್ತಲ್ಲ, ಹಂಗಾಗಿ ಜಲ್ದಿನ ಮಾಡಿ ಹೋಗ್ಬೇಕಂತಂದ ಅವ್ರ ಹಂಗ ಮಾಡ್ಯಾರ.
ಹ್ಮ್.
ನನಗೆ ಎಮೋಷನ್ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್. ಹ್ಮ್, ಅದ ನಮಗ್ ಲಾಸ್ಟ್ ಮೂಮೆಂಟ್ನಾಗ ಹಾಕಿರ್ತೈತಿ.
ಹ್ಮ್. ಹ್ಮ್, ಲಾಸ್ಟ್ ಮೂಮೆಂಟ್ನ್ಯಾಗ ಆಗಿರ್ತೈತಿ, ಅವ್ರದ್ದು ಅವಸರ ಇರ್ತೈತಿ.
ಹ್ಮ್, ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ.